Hi friends, welcome to my channel. ಈಗ ಒಂದು ಮೂರ್ನಾಲ್ಕು ದಿನದಿಂದ ಎಲ್ಲರ ಮೊಬೈಲಲ್ಲೂ ವಾಟ್ಸಪ್ ಸ್ಟೇಟಸಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ಕಲ್ಲೆಲ್ಲನೂ ಈ ಥರ ಅವ್ರ ಫೋಟೋನ ಗಿಬಿಲಿ ಸ್ಟೈಲಲ್ಲಿ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾ ಇರೋದು ಎಲ್ಲ ಕಡೆ ನೀವು ನೋಡ್ತಾ ಇರ್ಬೋದು. ಇದನ್ನು ಸಿಂಪಲ್ಲಾಗಿ ಈಸಿಯಾಗಿ ಹೇಗೆ ಮಾಡೋದು ಅಂತ ಇವತ್ತು ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಈಸಿಯಾಗಿ ಲ್ಯಾಪ್ಟಾಪಲ್ಲಿ ಕೂಡ ಮಾಡ್ಕೋಬೋದು. ಲ್ಯಾಪ್ಟಾಪ್ ಇಲ್ಲದೇ ಇದ್ದವರು ಸಿಂಪಲ್ಲಾಗಿ ಮೊಬೈಲಲ್ಲಿ ಕೂಡ ಮಾಡ್ಕೋಬೋದು. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಲ್ಯಾಪ್ಟಾಪ್ನಲ್ಲಿ ವೀಡಿಯೋನ ತೋರಿಸ್ತಾ ಇದ್ದೀನಿ. ಫಸ್ಟು ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಕ್ರೋಮಿಗೆ ಹೋಗಬೇಕು. ಕ್ರೋಮಿಗೆ ಹೋಗಿ ಚಾಟ್ ಜಿ ಪಿ ಟಿ ಅಂತ ಟೈಪ್ ಮಾಡಿ. ಚಾಟ್ ಜಿ ಪಿ ಟಿ ಅಂತ ಟೈಪ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅದರಲ್ಲಿ introducing chat G P T ಇದೆಯಲ್ಲ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ try chat G P T ಅಂತ ಬರುತ್ತೆ. ಇದು ಆಲ್ರೆಡಿ ನಾನು ಲಾಗಿನ್ ಆಗಿದ್ದೀನಿ. ಲಾಗಿನ್ ಆಗದೇ ಇದ್ದವ್ರಿಗೆ ಲಾಗಿನ್ ಕೇಳುತ್ತೆ. ಲಾ ಲಾಗಿನ್ ವಿತ್ ಗೂಗಲ್ ಅಂತ ಕೊಡಿ, ಆವಾಗ ಅದು ಡೈರೆಕ್ಟಾಗಿ ಲಾಗಿನ್ ಆಗುತ್ತೆ. ಇದರಲ್ಲಿ what can I help with ಅಂತ ಬರ್ತಾ ಇದೆ ನೋಡಿ. ಅಲ್ಲಿ ಪ್ಲಸ್ ಅನ್ನೋ ಬಟನ್ ಇದೆಯಲ್ಲ, ಪ್ಲಸ್ ಅನ್ನೋ ಐಕಾನನ್ನು ಪ್ರೆಸ್ ಮಾಡಿ. ಪ್ಲಸ್ ಕ್ಲಿಕ್ ಮಾಡಿದ ತಕ್ಷಣ ಫೋಟೋ ಲೈಬ್ರರಿ ಅಂತ ತೋರಿಸುತ್ತೆ. ಫೋಟೋ ಲೈಬ್ರರಿನ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲಲ್ಲಿ ಗ್ಯಾಲರಿನಲ್ಲಿ ಇರುವಂಥ ನಿಮ್ಮ ಫೋಟೋಸ್ ಎಲ್ಲ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಯಾವ ಫೋಟೋ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು Convert to Ghibli style ಅಂತ ಟೈಪ್ ಮಾಡಿ ಸೆಂಡ್ ಮಾಡಬೇಕು. ನೋಡಿ, ಬ್ಲೂ ಕಲರಲ್ಲಿ ಬರ್ತಾ ಇದೆಯಲ್ಲ ಆ ಥರ. ಅದನ್ನು ಟೂ ಮಿನಿಟ್ಸ್ ಆದ ತಕ್ಷಣ ಗಿಬಿಲಿ ಸ್ಟೈಲ್ಗೆ ಕನ್ವರ್ಟ್ ಮಾಡಿ ನಮಗೆ ಕೊಡತ್ತೆ. ಆ ಫೋಟೋನ ಡೌನ್ಲೋಡ್ ಮಾಡಿಕೊಂಡು ನಿಮಗೆ ವಾಟ್ಸಾಪು, ಇನ್ಸ್ಟಾಗ್ರಾಮು ಎಲ್ಲಿ ಬೇಕೋ ಅಪ್ಲೋಡ್ ಮಾಡಿಕೊಂಡು ಎಂಜಾಯ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.